ಕಳೆದ 15 ದಿನಗಳಿಂದ ಕುಡಿಯುವ ನೀರಿಗೆ ತೀವ್ರ ಸಮಸ್ಯೆ ತಲೆದೋರಿತು. ಕೊಳವೆ ಬಾವಿಗೆ ಪಂಪ್ ಮೋಟಾರ್ ಅಳವಡಿಸಿ ಸಮರ್ಪಕವಾಗಿ ನೀರು ಪೂರೈಸಿದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯತೆ ಎದ್ದು ಕಾಣಿಸುತ್ತಿದೆ ಎಂದು ಕೊಡಗೀಹಳ್ಳಿ ಗ್ರಾಮ ವ್ಯಾಪ್ತಿಯ ರಂಗನಾಥಪುರ ಹಾಗೂ ಮರಾಠಿಪಾಳ್ಯ ಗ್ರಾಮಸ್ಥರ ಖಾಲಿ ಕೋಡ್ ಪ್ರದರ್ಶಿಸಿ ದಿಢೀರ್ ಪ್ರತಿಭಟನೆ ಪಂಚಾಯಿತಿ ಕಚೇರಿ ಮುಂದೆ ನಡೆಸಿದ್ದಾರೆ. ಕೊಳವೆ ಬಾವಿಗೆ ಅಳವಡಿಸಿದ ಪಂಪ್ ಮೋಟಾರ್ ಸುಟ್ಟಿದೆ ಎಂದು ಕಳೆದ 15 ದಿನಗಳಿಂದ ನೀರು ಪೂರೈಕೆ ಮಾಡಲಿಲ್ಲ. ಆದರೆ ಪರಿಹಾರ ವ್ಯವಸ್ಥೆ ಸಹ ಮಾಡದೆ ಅಧಿಕಾರಿಗಳು ನಮ್ಮ ಹಳ್ಳಿಯ ಕಡೆ ಸುಳಿಯೇ ಇಲ್ಲ. ಸುಟ್ಟ ಮೋಟಾರ್ ದುರಸ್ತಿ ಹೆಸರಿನಲ್ಲಿ ಪದೇ ಪದೇ ನೀರಿನ ಅವ್ಯವಸ್ಥೆ ಆಗುತ್ತಿದೆ. ಈ ನಿಟ್ಟಿನಲ್ಲಿ ಪಂಚಾಯಿತಿ ವತಿಯಿಂದ ಹೊಸ ಪಂಪ್ ಮೋಟಾರ್ ಅಳವಡಿಸಿಕೊಳ್ಳಬೇಕು ಎಂದು ಒತ್ತಾಯಿಸಿದರು. ಸುಮಾರು 2 ತಾಸು ನಡೆದ ಪ್ರತಿಭಟನೆಯಲ್ಲಿ ಚರ್ಚಿಸಿ ಪಿಡಿಒ ಮಂಜುಳಾ ಪಾಟೀಲ್ ಹಾಗೂ ಅಧ್ಯಕ್ಷ ಪ್ರೇಮ ಎಲ್ಲ ಸಮಸ್ಯೆಗಳು ಸೂಕ್ತ ಪರಿಹಾರ ಕೊಡುವ ಭರವಸೆ ನೀಡಿದರು.
ಒಂದ್ ನಿಮಿಷ ಕೇಳಿ, ನೀವ್ ಹಿಂಗ್ ಕೂಗಾಡೋದ್ರಿಂದನ ಇದನ್ ಮಾಡೋದ್ರಿಂದನ ಸುಮ್ನೆ ಏನು ಆಗಲ್ಲ.
ನೀರ್ ಬರಲ್ಲ. ಸುಮ್ನೆ ಹೇಳಿ ಹೇಳಿ ನಾನ್ ಕಳಿಸ್ತೀನಿ.
ಕೇಳಿ, ಹೇಳೋದ್ ಕೇಳಿ, ನಾನು ಹೇಳಿದ್ದೀನಲ್ವಾ?
ಹೋಗಲ್ಲ ಮೇಡಮ್ ಅವರೇ, ನೀರು ನೀವು ಮೋಟ್ರ್ ಬಿಡೋವರೆಗೂ ಹೋಗಲ್ಲ,
ಕೇಳಪ್ಪ,
ಹೋಗಲ್ಲ ಮೇಡಮ್,
ಹೋಗಲ್ಲ,
ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ಹೋಗಲ್ಲ ಬಿಡ್ರಿ,
ಈಗ ಬರ್ಬೇಕು.
ಸಮಾಧಾನವಾಗಿ ಕೇಳಿ,
ಜೀಪ್ ನಿಮ್ಮಿಂದ ಬರಲ್ವ ಮೇಡಮ್ ಅವರೇ?
ಹೋಗಲ್ಲ.
ಕೇಳಿ, ನನ್ ಮಾತು ಸಮಾಧಾನವಾಗಿ ಕೇಳಿ.
ಅಲ್ಲ, ಬರುತ್ತಾ ಬರಲ್ವ?
ಇವತ್ತು ಬರುತ್ತೆ, ಇವತ್ತು ಬರುತ್ತೆ.
ಜೀಪ್ ಬರುತ್ತಾ ಬರಲ್ವ?
ಎಷ್ಟೊತ್ತರ ಆಗ್ಲಿ,
ಎಷ್ಟೊತ್ತಲ್ಲ, ಈಗ್ಲೇ ಬರ್ಲಿ, ಈಗ್ಲೇ ಬರ್ಲಿ.
ಆಗ್ಲಿ, ಕೇಳಿ,
ಕರ್ಸಿ ವೆಂಕಟೇಗೌಡ್ರನ್ನ ಕರ್ಸಿ, ವೆಂಕಟೇಗೌಡ್ರನ್ನ ಕರ್ಸಿ.
ವೆಂಕಟೇಗೌಡರು ಬಿಡ್ತಾರೆ ಬಿಡಿಸ್ತಾರೆ, ಬೇರೆ ಬಿಡಿಸ್ತಾರೆ, ಬೇಡ ಬಿಡ್ರಿ.
ಹಾ, ನಮಗ್ ಬೇಕು ನೀರು.
ವೆಂಕಟೇಗೌಡರು ಅವ್ರಿಗೆ ಬೇಡ, ನಮಗೂ ಬೇಡ.
ನೀರು ಕೇಳಿ.
ವೆಂಕಟೇಗೌಡರು ಬೇಡ ಬಿಡ್ರಿ, ಬೇರೆ ಬಿಡ್ಸ್ರಿ, ಮೋಟ್ರ್ ಬಿಡಿಸ್ರಿ ನಮ್ಗೆ.
ನಿಮಿಷ ಸಮಸ್ಯೆ ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲರೂ ಮಾತಾಡಿದ್ರೆ ನಾನು ಉತ್ತರ ಕೊಡಕ್ ಆಗಲ್ಲ. ನನಗಿರೋದು ಒಂದ್ ಧ್ವನಿ, 10 ಧ್ವನಿ ಇಲ್ಲ. ನಾನು ಹೇಳಕ್ ಕೇಳಿ, ನನಗ್ 10 ಧ್ವನಿ ಇಲ್ಲ, ಇರೋದು ಒಂದೇ ಧ್ವನಿ. ನೀವೆಲ್ಲಾರು ಒಟ್ಟಿಗೆ ಮಾತಾಡಿದ್ರೆ ನಾನು ಏನು ಉತ್ತರ ಹೇಳಕ್ಕಾಗಲ್ಲ. ನಾನು ಹೇಳೋದು ಒಂದೇ ಸರ್ತಿ, ನಾನು ಹೇಳ್ತಾ ಇರೋದು ಒಂದೇ ಮಾತು. ಇವತ್ತು ಸಾಯಂಕಾಲದ ಎಷ್ಟೊತ್ತರ ಆಗ್ಲಿ ರೆಡಿ ಮಾಡಿ ನೀರ್ ಬಿಡಿಸ್ತಾರೆ ಹೇಳ್ತಾ ಇರೋದು.
ನಾವ್ ಸಾಯಂಕಾಲ ಅಲ್ಲ, ಇವತ್ತು ಹೋಗಲ್ಲ ಮೇಡಮ್.
ಕೇಳಿ, ನಿಮ್ ಮೋಟ್ರು ಅದು ರೆಡಿ.
ರಿಪೇರಿ ಬರುತ್ತೆ, ಅದನ್ನ ಹಂಗೆ ಮಾಡ್ತೀರಾ ಮೇಡಮ್?
ಒಂದ್ ನಿಮಿಷ
ನಮ್ಗೆ ವಾರಕ್ಕೆ ರಿಪೇರಿ ಬರುತ್ತೆ ಮತ್ತೆ ತಿರ್ಗಾ.
ಮೇಡಮ್ ಅವರೇ, ನಾವು 15ರಿಂದ
ನಮ್ಗೆ ಹೊಸ
ಅದನ್ನೇ ಹೇಳ್ತಾ ಇದ್ದೀನಿ.
ಹೊಸ ಮೋಟ್ರ್ ಮಾಡ್ಕೊಡ್ರಿ ಮೇಡಮ್ ಅವರೇ.
ಭಾನುವಾರ ಹಬ್ಬ. ಇವತ್ತು ನಮ್ಮ ಊರೊಳಗ್ ಸಾವಾದ್ ಮೇಡಮ್ ಅವರೇ, ಅವ್ರಿಗೆ ನೀರ್ ಕೊಡಕ್ ನೀರಿಲ್ಲ.
ಆಯ್ತು, ಮಾಡಕ್ ನೀರಿಲ್ಲ.
ಸಾವಿನ ಕುಡಿಯಕ್ ನೀರಿಲ್ಲ ಮೇಡಮ್ ಅವರೇ.
ಕೇಳಮ್ಮ, ಇವತ್ತು ಅವರು ಹೇಳ ಕೇಳಮ್ಮ,
ಮೋಟ್ರ್ ಎತ್ಕೊಂಡು ಹೋಗಿರೋರು ಸರಿ ಮಾಡ್ತಾನ್ ಬಿಟ್ಟಿಲ್ಲ. ನಮ್ ಗಮನಕ್ಕೂ ಹಿಂಗ್ ಆಗೈತೆ ಅಂತ ತಂದು ಹೇಳಿಲ್ಲ.
ಅದು ಯಾವಾಗ ಹೊಸ್ತು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅವ್ನು ಹೇಳೇ ಇಲ್ಲ ಅಂತ ಹೇಳಿದ್ದೀನಿ ಅಂತ ಹೇಳ್ತಾ ಇಲ್ಲ ಮೇಡಮ್.
ಅಧ್ಯಕ್ಷ, ಅಧ್ಯಕ್ಷ, ಯಾರು?
ಹೊಸ್ದಾಗಿ ಆಗಲ್ಲ.
ಏ, ನಾನು ಖುದ್ದಾಗಿ ಹೇಳಿದ್ದೀನಿ.
ನೋಡ್ದ, ಹೇಳಿಲ್ಲ ಅಂತ ಹೇಳ್ತಾರೆ.
ಅವ್ರು ಹೇಳ್ತಾರೆ, ಬಾಯಿ ಬಂದಂಗೆ ಅವ್ರು ಮಾತಾಡ್ತಾರೆ, ಅವ್ರ ಇಷ್ಟ ಬಂದಂಗೆ.
ನೀವು
ಯಾಕೆ? ಏ ಅಧ್ಯಕ್ಷ, ಅಧ್ಯಕ್ಷ,
ಅಕ್ಕ ಅಕ್ಕ, ನಮಗ್ ನೀರ್ ಬೇಡವನಕ್ಕ?
ಅಧ್ಯಕ್ಷ, ನಾವೇ ಹೇಳಿದ್ವಿ ಮೇಡಮ್ಗೆ ಆ ಮೋಟ್ರ್ ಆಗಲ್ಲ ಅಂತ ನಾವೇ ಖುದ್ದಾಗಿ ಹೇಳಿದೀವಿ.
ಈಗ ಎತ್ಕೊಂಡು ಹೋಗೋರೆಲ್ಲ
ಇನ್ಯಾರಿಗೆ ಹೇಳ್ಬೇಕು? PDO ಕೇಳ್ತಾರೆ, ಇನ್ಯಾರಿಗೆ ಹೇಳೋಣ?
ಅಲ್ಲ, ಎಷ್ಟ್ ದಿನ ಇಂಡೆಂಟ್ ಹಾಕೊಟ್ಟಿದ್ದೀವ ಹೋಗ್ಲಿ, ಎಷ್ಟ್ ದಿನಕ್ಕೆ ಏನಾರ ಒಂದ್ ಇದಿದೆ.
ಹಾ,
ಅವ್ರು ಬಂದ್ ಅಲ್ಲ, ವೆಂಕಟಪ್ಪನವ್ರು ಬಂದ್ ನಮ್ಗೆ ಹೇಳಿದಾರ ಹಿಂಗ್ ಆಗೈತೆ ಅಂತ
ಒಟ್ಟಲ್ಲಿ ನಿಮ್ಮ ಅನ್ಸಿಕೆ ಯಾವ ಎತ್ತಿಸ್ಬಾರ್ದು ಅಲ್ರಿ, ಯಾವ ಎತ್ತಿಸ್ಬಾರ್ದು ಅಧ್ಯಕ್ಷ. ಅಲ್ಲಲ್ಲ, ಯಾವ ಎತ್ತಿಸ್ಬಾರ್ದು ನಿಮ್ಮ ಅನ್ಸಿಕೆ.
ಏನಪ್ಪ
ಇಂಡೇಟ್ ಹಾಕಿ ಕೊಟ್ಟಿದ್ದೀರಾ, ಅದು ಕೇಳಕ್ ಮಾತ್ರ ಆದ್ರೆ ಎಷ್ಟೇ ಹಾಕ್ತೀರಾ?
ಅದು ಮೋಟ್ರ್ ಇದಾಗಲ್ಲ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಅದು ಹೋಗಿದ್ದೆ ಹೊಸ ಮೋಟ್ರ್ ಬೇಕು ಅಂತ.
ಆದ್ರೆ ಕುಡಿಯೋ ನೀರ್ದು ಇನ್ಲೆಟ್ ಹಾಕೋದಕ್ಕ ಕುಡಿಯೋ ನೀರ್ ಬಾರ್ದು.
ಹೊಸ ಮೋಟ್ರ್ ಬೇಕಂದ್ರೆ ತರಕ್ ಹೇಳಿದೀವಿ.
ಹಾ, ನಿಮ್ಮ ಅನ್ಸಿಕೆ ನಿಮ್ಮ ಯಾರ ಸತ್ತೋಗ್ಬಿಡ್ಲಿ, ಕುಡಿಯೋ ನೀರೇ ಬೇಡ.
ಇವತ್ತು ಎಷ್ಟೊತ್ತರ
ಒಟ್ಟ ನಿಮ್ ಇಂಡೆಂಟ್ ಇದು ನೋಡ್ಕೊಬೇಕು ನೀವು, ನಿಮಗೆ ಗಮನಕ್ಕೆ ತರ್ಬೇಕು.
ಮೇಡಮ್ ಅವರೇ, ನೋಡಿ ಇಲ್ಲಿ ಮೇಡಮ್ ಅವರೇ,
ನಮಗ್ ಮಾತ್ರ ಇಲ್ಲ ಬಯಕೆ ಬೇಕು ನೀರು.
ಇವತ್ತು ಎಷ್ಟೊತ್ತರ ಆಗ್ಲಿ, ಇವತ್ತು 8 ಗಂಟೆ ಆಗ್ಲಿ ರೆಡಿ
ನೀವು ಜೂಪ್ ಕಳ್ಸಿ, ನಾವು
ಅಲ್ರಿ, ಅರ್ಧ
ಮಾಡ್ತೀವಿ.
ಹಿಂದೆನೆ ಹೋಗ್ತೀವಿ ಮೇಡಮ್.
ಇರ್ತೀವಿ, ನೀವು ಕಳ್ಸೋ ತನಕ ಇರ್ತೀವಿ ಬಿಡಿ, ನೀವು ಕಳ್ಸೋ ತನಕ ಇಲ್ಲೇ ಇರ್ತೀವಿ.
ನಮ್ ಊರಲ್ಲಿ ಸಾವಾಗದ್ ಮೇಡಮ್ ಅವರೇ, ಕುಡಿಯಕ್ಕೆ ಬೇರೆ ಕಡೆಯಿಂದ ಬಂದವ್ರು ಕುಡಿಯಕ್ಕೆ ನೀರಿಲ್ಲ ಮೇಡಮ್.
ನಾನು ಹೇಳದ್ ಕೇಳಿ, ಜೀಪ್ ಕಳಿಸ್ಬೇಕು ಅಂದ್ರೆ ಅದು ಮೋಟ್ರ್ ಇದಾಗಲ್ಲ, ಹೊಸ್ಬೇಕು ಅಂತ ಈಗ ಹೇಳ್ತಾ ಇದಾರಲ್ವಾ,
ನಾವು ಜೊತೆಲೆ ಹೋಗ್ತೀವಿ, ಅಷ್ಟತಕ್ಕನ ಎಲ್ಲೂ ಹೋಗಲ್ಲ, ಇಲ್ಲೇ
ಈಗ ಹೇಳ್ತಾ ಇದೀವಿ ಮೇಡಮ್ ಅವ್ರೆ, ಮೊನ್ನೆ ದಿವಸ ಹೇಳಿದೀನಿ.
ಮೆಂಬರ್ ಹೇಳ್ತಾ ಇದಾರಲ್ವಾ, ಈಗ ಅಲ್ಲಿ ಹೊಸ್ತು ಬೇಕು.
ಏನೋ ವರ್ಷದ ಮೇಲೆ ಆಗೈತೆ, 20-25 ವರ್ಷ ಆಗೈತೆ.
ಸರ್, ನಾನು ಹೇಳ್ತೀನಲ್ವಾ, ಹೊಸದಾಗಿ 6 ವರ್ಷದಲ್ಲಿ ಅಲ್ಲಿಗೆ ಮೋಟ್ರ್ ಬಿಟ್ಟಿದ್ದಾರೆ, ಐತೆ ಲೆಕ್ಕ ತೋರಿಸ್ತೀನಿ, ಆಗ್ಬೋದಾ?
ತೋರ್ಸಿ ತೋರ್ಸಿ
ಮೇಡಮ್ ಅವರೇ, ಅದು ಹಳೆ
ಪ್ಲಾನ್ ಮಾಡ್ಬಿಟ್ಟು
ನಮ್ಗೆ ಅದರ.
ಬೋರಿಂಗು, ಇದು ಹೊಸ ಬೋರಿಂಗ್
ತೋರಿಸ್ತೀನಿ. ಈಗ
ಈಗ ಅದಕ್ಕೆ ಬಿಡೋ ಮರಾಠಿ ಪಳೆ ಇದನ್ನ
ಹಾಕ್ಸಿರೋದು ಮೇಡಮ್ ಅವರೇ.
ಯಾವ್ದು ಇವತ್ ಬಿಡಿಸ್ತೀವಿ ಅಂತ ಹೇಳಿದೀವಲ್ಲ, ಇವತ್ತು ಎಷ್ಟೊತ್ತರ ಆಗ್ಲಿ ಬಿಡಿಸ್ತೀವಿ ಅಂತ ಹೇಳ್ತಿದೀವಲ್ಲ, ಏನು
ಮೋಟರ್ ಬಿಡಲ್ಲ. ಯಾವಾಗ ನಾವು ಕೇಳಿದ್ಕೆ ನಮ್ಗೇನು ನೀವು ಮರ್ಯಾದೆ ಕೊಡಲ್ವಲ್ಲ, ನಮ್ಗೇನ್ ಕೇಳ್ದವಲ್ಲ ಬಂದು ಬಿಡಿಸಿ ಅಂದನ.
ಸರ್ ಅದನ್ನೇ ಹೇಳ್ತಿದೀನಲ್ಲ, ಇವತ್ತು ಎಷ್ಟೊತ್ತಾದ್ರೂ ಆಗ್ಲಿ ನಾವು ರೆಡಿ ಮಾಡಿಸಿ ಬಿಡಿಸ್ತೀವಿ.
ಏನು ಏನು
ಮಾತಾಡಿ ಮೋಟ್ರ್ ಎತ್ತಕ್ಕೆ ವಹಿಸಿದ್ರು.
ಯಾವಾಗ ಇವಾಗ
ಅವರು ಮೋಟ್ರ್ ಎತ್ಕೊಂಡು ಹೋಗಿ ನಮಗೆ ಏನಾಗಿದೆ ಅಂತ ಮಾಹಿತಿ ಕೊಟ್ಟಿಲ್ಲ. ಅವ್ರು ನಮಗೆ ಏನು ಅಂತಾನು, ಏನಾಗಿದೆ ಮೋಟ್ರ್ ಏನಾಗಿದೆ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅವರು ಏನು ಮಾಹಿತಿ ಹೇಳಿಲ್ಲ.
ಈ ಕಡೆ ಮಾತಾಡಿ ಮೇಡಮ್, ಅಷ್ಟಾಯ್ತಾ ಮೋಟ್ರ?
ಅವ್ರನ್ನ ಬಿಟ್ಟು ಒಂದ್ ನಿಮಿಷ ನನ್ ಮಾತು ಪೂರ್ತಿ ಮುಗಿಲಿ, ಒಂದ್ ನಿಮಿಷ ಒಂದ್ ನಿಮಿಷ ಪೂರ್ತಿ ಮಾತು ಕೇಳಿ ಆಯ್ತಾ?
ನಾನ್ ಮಾತಾಡ್ತೀನಿ, ಮೋಟ್ರ್ ಸುಟ್ಟಾಗೈತೆ, ಹೋಗೈತೆ ಮೋಟ್ರ್ ಅಂತ ನಾನು ಹೇಳಿದ್ದೀನಿ. ಹಾ, ಹೇಳಿ ಹೇಳಿ ಹೇಳಿ, ಹೇಳಿ ಹೇಳಿ ಹೇಳಿ.
ಅವರು ನಮ್ಗೇನು ಮಾಹಿತಿ ನೀಡ್ಲಿಲ್ಲ. ಆಮೇಲೆ ಈಗ ಅಲ್ಲಿ JJM implementation ಆಗಿದೆ. JJM ಇದು ಬೋರ್ವೆಲ್ ಕೊಡ್ದಾಗ್ಲೇ 6 ತಿಂಗಳಾಯ್ತು. ಈಗ ಅಲ್ಲಿಗೆ ಪಂಪು ಮೋಟ್ರು ಎಲ್ಲ ಬಿಟ್ಟು ರೆಡಿ ಮಾಡಕ್ಕೆ AW ಅವ್ರಿಗೆ ಮಾತಾಡಿದೀನಿ. ಇವತ್ ಸಂಜೆ ಒಳಗಡೆಗೆ ಎಷ್ಟೊತ್ತರ ಆಗ್ಲಿ ಅಲ್ಲಿಗೆ ರೆಡಿ ಮಾಡಿಸಿ ನೀರ್ ಬಿಡಿಸ್ತೀವಿ.
ರೆಡಿ ಮಾಡ್ಲಿಲ್ಲ ಅಂದ್ರೆ ಮೇಡಮ್
ಇವತ್ತು ಎಷ್ಟೊತ್ ನೈಟ್ ಎಷ್ಟೊತ್ತರ ಆಗ್ಲಿ ಇವತ್ ಮೋಟ್ರ್ ರೆಡಿ ಮಾಡಿ.
ಆಯ್ತು ಮೇಡಮ್ ಅವರೇ.